ಎರಡು ಸಾವಿರ ಇಪ್ಪತ್ತೈದು ಮಹಾಕುಂಭಮೇಳಕ್ಕೆ ನಾವು ಯಾದಗಿರಿಯಿಂದ ಆಗಮಿಸಿದ್ದೇವೆ. ಇಲ್ಲಿ ಯಾವುದೇ ರೀತಿಯಾಗಿ ಒಳ್ಳೆ ಕುಂಭಮೇಳ, ನಮ್ಮ ಪುಣ್ಯ ಒಂದು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಾವು ಭಾಗಿಯಾಗಿದ್ದೇವೆ ಅಂದರೆ ನಮ್ದು ಇದೊಂದು ಪುಣ್ಯ ಅಂತ ತಿಳ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಮತ್ತು ಇಲ್ಲಿರ್ತಕ್ಕಂಥ ಸರ್ಕಾರದವರಾಗಲಿ ಮತ್ತು ಮೋದಿ ಸರ್ಕಾರ ಆಗಲಿ ಎಲ್ಲ ವ್ಯವಸ್ಥೆ ಮಾಡಿದೆ. ಯಾರಿಗೇನು ಅನಾನುಕೂಲತೆ ಮಾಡಿಲ್ಲ, ಎಲ್ಲ ಅನುಕೂಲ ಮಾಡಿಕೊಟ್ಟಿದೆ. ಟೋಟಲ್ ಇಪ್ಪತ್ತೈದು ಗೇಟ್ಗಳಿವೆ. ನಾವು ಈಗ ಹೋಗಿ ಯಾವುದಾದ್ರೂ ಗೇಟ್ನಲ್ಲಿ ಸ್ನಾನ ಮಾಡ್ಬೋದು. ಅದಕ್ಕೇನು ಇಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಜನಕ್ಕೇನು ಆತಂಕ ಬೇಡ, ಆರಾಮವಾಗಿ ಇಲ್ಲಿ ಬರ್ಬೋದು. ಬಂದ ಕೇಸಿಂದ ಇಲ್ಲಿದ್ದು ಸ್ನಾನ ಮಾಡಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅದ್ರದ್ದೇನು ಆತಂಕ ಇಲ್ಲ. ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಪ್ರಸಾದ ವ್ಯವಸ್ಥೆ ಇದೆ, ಮತ್ತು ಎಲ್ಲ ನೀರಿನ ವ್ಯವಸ್ಥೆ ಇದೆ. ಮತ್ತು ವೆಹಿಕಲ್ಗಳು ಸ್ವಲ್ಪ ವೆಹಿಕಲ್ಗಳು ಸ್ವಲ್ಪ ಹೊರಗಡೆ ನಿಲ್ತಾ ಇದ್ದಾವೆ ಅಷ್ಟೇ. ಮತ್ತು ಶೌಚಾಲಯ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಒಳ್ಳೆಯ ಸರ್ಕಾರ, ಒಳ್ಳೆ ಒಳ್ಳೆಯಾಗಿ ಮಾಡಿದ್ದಾರೆ. ನೂರ ನಲವತ್ನಾಲ್ಕನೇ ವರ್ಷದ ಮಹಾಕುಂಭ ಮೇಳಕ್ಕೆ ಆಗಮಿಸಿದ್ದೇವೆ. ಯಾದಗಿರಿಯಿಂದ ಮಹಾಕುಂಭ ಮೇಳ, ಪ್ರಯಾಗ್ರಾಜ್ ಕಡೆಗೆ ಮಹಾಕುಂಭ ಮೇಳಕ್ಕೆ ಬಂದಿದ್ದೇವೆ. ಆದರೆ ತುಂಬ ನಮಗೆ ಒಂದು ಅದೃಷ್ಟವೇನೆಂದರೆ ನೂರ ನಲವತ್ನಾಲ್ಕು ವರ್ಷಗಳ ಒಮ್ಮೆ ನಮ್ಮ ನೋಡೋಂಥ ಅದೃಷ್ಟ ಮಹಾಕುಂಭ ಮೇಳ ಬಂದಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಮತ್ತು ಸಾಯಿ ಸ್ನಾನ ಮಾಡಿ ಮತ್ತು ಎಲ್ಲ ಭಕ್ತಾದಿಗಳಿಗೆ ನಾವೆಲ್ಲ ನೋಡ್ತಕ್ಕಂಥ ಸ್ಥಳಗಳಿಗೆಲ್ಲ ಭೇಟಿ ಕೊಟ್ಟು ನಾವು ಈ ಒಂದು ಕುಂಭಮೇಳದಲ್ಲಿ ಭಾಗವಹಿಸಿಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಂಡಿದ್ದೇವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.